ಬಿಜೆಪಿ ಗೆದ್ದರೆ ಇದೇ ಪ್ರಜಾಪ್ರಭುತ್ವದ ಕೊನೆಯ ಚುನಾವಣೆಯಾಗಲಿದ್ದು, ಮುಂದೆ ಸಂವಿಧಾನವೇ ಇರುವುದಿಲ್ಲ ಎಂದು ಸಮಾಜ ಕಲ್ಯಾಣ ಇಲಾಖೆ ಖಾತೆ ಸಚಿವ ಡಾ ಎಚ್.ಸಿ. ಮಹದೇವಪ್ಪ ಹೇಳಿದರು. ಮಡಿಕೇರಿಯ ಅಂಬೇಡ್ಕರ್ ಭವನದಲ್ಲಿ ಕೊಡಗು ಜಿಲ್ಲಾ ಕಾಂಗ್ರೆಸ್ ಏರ್ಪಡಿಸಿದ್ದ ಪರಿಶಿಷ್ಟ ಜಾತಿ ಸಮಾವೇಶದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಬಿಜೆಪಿಯ ಹಿಂದೂ ರಾಷ್ಟ್ರ ಪರಿಕಲ್ಪನೆಯೇ ಸಂವಿಧಾನವನ್ನು ಬದಲಾವಣೆ ಮಾಡುವ ಹುನ್ನಾರವಾಗಿದ್ದು, ಇದು ಅವರ ಹಿಡನ್ ಅಜೆಂಡಾ. ಪ್ರಧಾನಿ ಮೋದಿ ಶಿಕ್ಷಣ, ಉದ್ಯೋಗಕ್ಕೆ ಒತ್ತು ನೀಡದೆ, ಸಮಸಮಾಜ ನಿರ್ಮಾಣ ಮಾಡದೆ ಸರ್ವಾಧಿಕಾರಿ ಆಡಳಿತ ನಡೆಸುತ್ತಿದ್ದಾರೆ. ಕಾಂಗ್ರೆಸ್ನಿಂದ ಮಾತ್ರ ಸಂವಿಧಾನ ರಕ್ಷಣೆ ಸಾಧ್ಯ. ಬಿಜೆಪಿ ನಾಯಕರು ಸಂವಿಧಾನ ಬದಲಾವಣೆಯ ಮಾತುಗಳನ್ನಾಡಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಸಂವಿಧಾನ ಜಾಗೃತಿ ಜಾಥಾ ಏರ್ಪಡಿಸಿತ್ತು. ಆನಂತರ ಸಂವಿಧಾನ ವಿರೋಧಿ ಮಾತುಗಳು ಕಡಿಮೆಯಾದವು. ಆದರೂ ಇದು ಸಂವಿಧಾನದ ಅಳಿವು ಉಳಿವಿನ ಚುನಾವಣೆಯಾಗಿದೆ ಎಂದರು. ಚುನಾವಣೆಯಲ್ಲಿ ಮತ ಪಡೆಯುವುದಕ್ಕಾಗಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿದ್ದಲ್ಲ, ಸಂವಿಧಾನದ ಆಶಯದಂತೆ ಗ್ಯಾರಂಟಿ ಯೋಜನೆಗಳ ಮೂಲಕ ಸಂಪತ್ತಿನ ಹಂಚಿಕೆಯಾಗಿದೆ ಎಂದ ಸಚಿವರು, ಕೋಮುವಾದ ಅಳಿಸಿ, ಕಾಂಗ್ರೆಸ್ ಗೆಲ್ಲಿಸಿ, ಪ್ರಜಾಪ್ರಭುತ್ವ ಉಳಿಸಿ ಎಂದು ಕರೆ ನೀಡಿದರು.
ಬಿಟ್ಟು ಬೇರೆ ಮಾತಾಡಬಾರ್ದು. ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತಿದ್ದವರು ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವರು ಏನ್ ಹೇಳ್ತಾ ಇದ್ದಾರೆ? ಅಂಬೇಡ್ಕರ್ ಬಂದ್ರೆ ಬದಲಾವಣೆ ಮಾಡಲ್ಲ ಅಂತಾರೆ. ಎಷ್ಟು ಭಯ ಮತ್ತು ಜಾಗೃತಿಯನ್ನು ಮೂಡಿಸಿದೆ ನಿಮ್ ಜಾಗೃತಿ ಜಾಥಾ. ಎರಡನೇ ಪ್ರೈಸ್ ಬಂದಿದೆ ನಿಮ್ಗೆ ಕೊಡಗಿಗೆ ಅಲ್ವಾ? ಎಂಥ ಜಾಗೃತಿಯನ್ನು ಮೂಡಿಸಿದೆ, ಎಂಥ ಜಾಗೃತಿಯನ್ನು ಮೂಡಿಸಿದೆ. ಬಂಧುಗಳೇ, ನಮ್ಮ ಪ್ರಧಾನಮಂತ್ರಿಗಳು ಮೋದಿಯವರು, ಬಿಜೆಪಿ ಪ್ರಧಾನಮಂತ್ರಿ ಅಲ್ಲ. ಸಂವಿಧಾನ ಹೆಸರಿನಲ್ಲಿ ಪ್ರಮಾಣ ವಚನ, ಎಲ್ಲ ಜನರ ಹಕ್ಕುಗಳನ್ನು ರಕ್ಷಣೆ ಮಾಡ್ತೇನೆ, ಧಾರ್ಮಿಕ ಸೌಹಾರ್ದತೆಯನ್ನು ಕಾಪಾಡ್ತೇನೆ, ನ್ಯಾಯ ಕೊಡ್ತೇನೆ ಅಂತ ಹೇಳಿ ಪ್ರಮಾಣ ವಚನ ಮಾಡಿ ಅವರು ಮಾಡ್ತಾ ಇರೋದೇನು? ದ್ವೇಷಪೂರಿತವಾದಂಥ ಧರ್ಮ ಆಧಾರಿತವಾದ ನಿರ್ಧಾರಗಳ ಮೂಲಕ ನಮ್ಮ ಸಂವಿಧಾನದ ಜಾತ್ಯತೀತ ನಿಲುವಿಗೆ, ಗಣತಂತ್ರದ ವ್ಯವಸ್ಥೆಗೆ ಅಪಾಯವನ್ನು ಒಡ್ಡುತ್ತಾ ಇದ್ದಾರೆ. ಸಂಕಷ್ಟದ ಸ್ಥಿತಿಯಲ್ಲಿ ಸಿಲುಕಿದಂತ ಕರ್ನಾಟಕದ ಜನರಿಗೆ ಬರ ಪರಿಹಾರ ಕೊಡಿ ಅಂದ್ರೆ ಕೊಡದೇನೆ ಸುಪ್ರೀಂ ಕೋರ್ಟಿನ ನಿರ್ದೇಶನದ ಮೂಲಕ ನಾವು ಪರಿಹಾರವನ್ನು ಕಂಡುಕೊಳ್ತೇವೆ ಅಂದ್ರೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಗಣತಂತ್ರ, ಗಣರಾಜ್ಯ, ಗಣರಾಜ್ಯ ಅಂದ್ರೆ ಜನರ ರಾಜ್ಯ ಯಾವ ಪರಿಸ್ಥಿತಿಗೆ ಬಿಜೆಪಿ ಆಡಳಿತದಿಂದ ಬಂದಿದೆ ಅಂತಕ್ಕಂಥ ವಿಮರ್ಶೆಯನ್ನ ಮಾಡಿ ನಿಮ್ಮ ಓಟುಗಳ ಮೂಲಕ ಬ್ಯಾಲೆಟ್ಟಿನ ಮುಖಾಂತರ ಮತಗಟ್ಟೆಯಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಹುಟ್ಟುವ ಜವಾಬ್ದಾರಿಯನ್ನ ನೀವು ವಹಿಸ್ಕೊಳ್ಬೇಕು. ವಹಿಸ್ಕೊಳ್ತೀರಾ? ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ತೀರಾ? ಕೈ ಎತ್ತಿ ಅವರೇ ಎತ್ತಿ ನಿಮಗೆಲ್ಲ ಡೌಟಾ? ನಿಮಗೆ ಸೊ ಎಲ್ಲರೂ ಸೇರಿ ಕೊಡಗು ಜಿಲ್ಲೆಯಲ್ಲಿ ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಶೋಷಿತ ಸಮುದಾಯಗಳು ಸಂಘಟನಾತ್ಮಕ ಹೋರಾಟಗಳ ಮೂಲಕ ನಿರ್ದಿಷ್ಟವಾದಂತಹ ರಾಜಕೀಯ ನಿಲುವುಗಳ ಮುಖಾಂತರ ಅಧಿಕಾರವನ್ನು ಹಿಡಿಯಲಿಕ್ಕೆ ನಿಮ್ಮ ಮತಗಳ ಸದ್ಬಳಕೆ ಮಾಡಿ, vote is my right, voting is my duty ಅಂತೇಳಿ 100ಕ್ಕೆ 100 ಮತದಾನದಲ್ಲಿ ಭಾಗವಹಿಸಿ ಕಾಂಗ್ರೆಸ್ ಅನ್ನು ಗೆಲ್ಲಿಸಿ, ಕೋಮುವಾದವನ್ನು ಅಳಿಸಿ, ಪ್ರಜಾಪ್ರಭುತ್ವವನ್ನು ಉಳಿಸಿ, ಸಂವಿಧಾನವನ್ನು ರಕ್ಷಣೆ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಮಹಾಜನರಿಗೆ, ಎರಡು ವಿಧಾನಸಭಾ ಕ್ಷೇತ್ರಗಳ ಮಹಾಜನ.
ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಮಾತನಾಡಿ, ಇತಿಹಾಸ ಮರೆತವರು ಇತಿಹಾಸ ಸೃಷ್ಟಿಸಲಾರರು ಎಂಬ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಾತು ಇವತ್ತಿನ ಪರಿಸ್ಥಿತಿಗೆ ಸೂಕ್ತವಾಗಿದೆ. ಇತಿಹಾಸ ಬದಲಾವಣೆ ಮಾಡಲು ಹೊರಟವರು ಮೊದಲು ಇತಿಹಾಸವನ್ನು ತಿಳಿಯಲಿ ಎಂದು ಬಿಜೆಪಿಗೆ ಟಾಂಗ್ ನೀಡಿದರು. ಮಹಿಳೆಯರಿಗೆ ನೀಡ್ತಿರುವ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿಯಿಂದ ಎಷ್ಟೋ ಕುಟುಂಬಗಳ ಜೀವನ ನಿರ್ವಹಣೆಗೆ ಅನುಕೂಲವಾಗಿದೆ. ಕಾಂಗ್ರೆಸ್ ಸರ್ಕಾರ ಜನರ ಪರವಾಗಿದ್ದು ಹೆಚ್ಚಿನ ಮತ ನೀಡುವ ಮೂಲಕ ಕ್ಷೇತ್ರದ ಅಭ್ಯರ್ಥಿ ಲಕ್ಷ್ಮಣ್ ಅವರನ್ನು ಗೆಲ್ಲಿಸುವಂತೆ ಮನವಿ ಮಾಡಿದರು.
ಟೈಮ್ ಇಲ್ಲ, ಮಾತ್ರ ಇದು ಚುನಾವಣೆ ಸಂದರ್ಭದಲ್ಲಿ ಜಾಸ್ತಿ ಭಾಷಣ ಮುಖಾಂತರ ಕೆಲಸ ಮಾಡಬೇಕು ಅಂತ ನನ್ನ ಮೋಟೋ ಇರೋದ್ರಿಂದ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹಿತವಚನೆ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಗ್ಲಿಷಲ್ಲಿ ಹೇಳ್ತೀನಿ, ಆಮೇಲೆ ಕನ್ನಡದಲ್ಲೂ ಹೇಳ್ತೀನಿ. ಸಾಹೇಬ್ರು ಹೇಳ್ದಂಗೆ, they cannot make history who forget history. ಯಾರಾದ್ರೂ ಒಬ್ರು ಯಾರು ಎದ್ದಿಟ್ಟು ಹೇಳ್ತೀರಾ ನಾನು ಹೇಳಿದ್ದು? ನೀ ಹೇಳಂಗಿಲ್ಲ. ಯಾರು ಇತಿಹಾಸನ ಮರೀತಾರೆ ಅವ್ರು ಯಾವ ಕಾರಣಕ್ಕೂ ಇತಿಹಾಸ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ. ಇವತ್ತಿನ ಪರಿಸ್ಥಿತಿಗೆ ಅದ್ಯಾಕೆ ಸೂಕ್ತ ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಕಾರಣಕ್ಕೂ ನಮ್ಮ ಸ್ನೇಹಿತರುಗಳು, ನಮ್ಮ ವಿರೋಧ ಪಾರ್ಟಿ ಸ್ನೇಹಿತರುಗಳು ಅವರ ಇತಿಹಾಸನ ಬದಲಾವಣೆ ಮಾಡೋ ತರಕ್ಕೆ ಪ್ರಯತ್ನ ಮಾಡ್ತಾ ಇದಾರಲ್ಲ, ಅವ್ರು ಮೊದಲನೇದಾಗಿ ಅವ್ರ ಇತಿಹಾಸ ನಮ್ಮ ದೇಶದ ಇತಿಹಾಸನ ಕಲಿಬೇಕು ಅಂತ ನಿಮ್ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ದಿನದಲ್ಲಿ ನಮ್ಮ ಸರ್ಕಾರ ಬಂದಂತ ಸಂದರ್ಭದಲ್ಲಿ ನೀವೆಲ್ಲರೂ ಸೇರ್ಕೊಂಡು ಮಡಿಕೇರಿ ಕ್ಷೇತ್ರಕ್ಕೆ ನನಗಾದ್ರೂ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಆಶೀರ್ವಾದ ಮಾಡಿದ್ರಿ. ನೀವು ಹೇಳ್ದಂಗೆ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ತರಕ್ಕೆ ಪ್ರಯತ್ನ ಮಾಡಿದ್ರಿ. ಹೌದು, ನೀವು ಹೇಳ್ದಂಗೆ ಆ ನಿಟ್ಟಿನಲ್ಲಿ ನಾವು ವಾಪಸ್ ಸಮಾಜಕ್ಕೆ ಯಾವ ರೀತಿಲಿ ಸಹಾಯ ಮಾಡ್ತೀವಿ, ಯಾವ ರೀತಿಲಿ ರಕ್ಷಣೆ ಮಾಡ್ತೀವಿ ಅಂತ ನೀವು ಕೇಳ್ಬೋದು. ನಾನು ಹೆಮ್ಮೆಯಾಗಿ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಮಡಿಕೇರಿ ಕ್ಷೇತ್ರದ ಮಾತ್ರದಲ್ಲೇ ನಮ್ಮ ಸ್ನೇಹಿತರಾದಂತ ಜನಾರ್ದನ್ ಅವರು ನಮ್ಮ ಸೋಮವಾರಪೇಟೆ ಅಕ್ರಮ ಸಕ್ರಮ ಕಮಿಟಿ ಕೊಟ್ಟಿದ್ದೀವಿ. ಅದೇ ರೀತಿಲಿ ಸಂಜೀವನ ಅಂತ ನಮ್ಮ ಕುಶಾಲನಗರ ಭಾಗದಲ್ಲಿ ಅಕ್ರಮ ಸಕ್ರಮ ಕಮಿಟಿ ಕೊಟ್ಟಿದ್ದೀವಿ. ಅದೇ ರೀತಿಲಿ ನಾಮಿನೇಟೆಡ್ ಕೌನ್ಸಿಲರ್ಸ್ ಆಗಂತ ನಮ್ಮ ಮಡಿಕೇರಿ ಕ್ಷೇತ್ರದ ಮಡಿಕೇರಿ ಟೌನ್ ವ್ಯಾಪ್ತಿಯಲ್ಲಿ ಮುದ್ದುರಾಜ್ ಇರ್ಬೋದು, ಅಲ್ಲಿ ಶಿವಕುಮಾರ್ ಆಗಿರ್ಬೋದು, ಅನುಷ್ಠಾನ ಸಮಿತಿ ಅಂತ ನಮ್ಮ ನೂತನ ಸರ್ಕಾರದ ಹೊಸ ಕಮಿಟಿ ಆದಂತ ಅಣ್ಣಣ್ಣವ್ರು ಇರ್ಬೋದು, ಸ್ನೇಹಿತರಾದಂತ ಸಂದೀಪ್ ಇರ್ಬೋದು. ಹೌದು, ಇವನು 10-15 ಹೆಸರುಗಳು ಕೊಟ್ಟಿದ್ದೀವಿ. ಎಷ್ಟೋ ಜನ ನನ್ಗೆ ಸಿಕ್ಕಿಲ್ಲ ಅಂತ ಕೇಳ್ತಾ ಇರ್ಬೋದು. ನಿಮಗೂ ಬರೋಂಥ ದಿವಸಗಳಲ್ಲಿ ಚೇಂಜ್ ಆದಂತ ಸಂದರ್ಭದಲ್ಲಿ ಅವಕಾಶ ಸಿಗ. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಬ್ಬರೇ ನಮಗೆ ಮಂತರ್ಗೌಡ MLA ಆಗ್ಬಿಟ್ರೆ ನಾವು ಬೇರೆಯವ್ರಿಗೂ ಶಕ್ತಿ ಕೊಡಂತ ಜವಾಬ್ದಾರಿ ನಾವು ಕೊಡ್ಬೇಕು. ಎಲ್ಲಾ ನನಗೆ ತಗೊಂಡ್ರೆ, ಎಲ್ಲಾ ನನ್ನ ತಲೆ ಮೇಲೆ ಹಾಕೊಂಡ್ರೆ ನನ್ಗೆ ಆಗೋದಿಲ್ಲ. ಅದಕ್ಕೋಸ್ಕರ ಸಮಾಜಕ್ಕೆ ನ್ಯಾಯ ಕೊಡಂತ ಜವಾಬ್ದಾರಿ ಡಾಕ್ಟರ್ ಮಂತರ್ಗಿದೆ, ನಮ್ಮ ಪಾರ್ಟಿಯವ್ರಿಗಿದೆ. ನಿಮಗೂ ಒಂದು ಅವಕಾಶ ಸಿಕ್ಕೇ ಸಿಗ್ತದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದೇ ರೀತಿಲಿ ನಾನು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಏನಂತಂದ್ರೆ, ನಮ್ಮ ಗ್ಯಾರಂಟಿ ಯೋಜನೆಗಳು ಹಲವಾರು ಜನ ಭಾಷಣ ಮಾಡಿದ್ದು ಮಾಡಿದೆ ಮಾತ್ರ ಎಷ್ಟೋ ಜನಕ್ಕೆ ಆ 2000 ರೂಪಾಯಿ ಅವ್ರ ಮನೇಲಿ ಆರ್ಥಿಕ ಪರಿಸ್ಥಿತಿ ಎಷ್ಟು ಮುಂದೆ ಬಂದಿದೆ ಅಂತ ಹೇಳಕ್ಕೆ ಅಂದ್ರೆ ಅದೆಷ್ಟು ಹೇಳಿದ್ರು ಸಾಲೋದಿಲ್ಲ. ಹೌದು, ನೀವು ಹೇಳ್ದಂಗೆ 2000 ರೂಪಾಯಿನ ಅದು ನಮ್ದೇ ದುಡ್ಡು, ನಮ್ ಸರ್ಕಾರ.
ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಬೂತ್ ಮಟ್ಟದಿಂದಲೇ ಬಲಿಷ್ಠವಾಗಿದೆ. ಜಾತ್ಯತೀತ ನಿಲುವು ಹೊಂದಿರುವ ಕಾಂಗ್ರೆಸ್ಗೆ ಜನರು ಮತ ನೀಡುವ ವಿಶ್ವಾಸವಿದೆ. ಕಳೆದ 10 ವರ್ಷದಿಂದ ಧರ್ಮದ ಆಧಾರದಲ್ಲಿ ಆಡಳಿತ ನಡೆಸುತ್ತಿರುವ ಬಿಜೆಪಿಯನ್ನು ಕಿತ್ತೊಗೆಯಬೇಕಿದೆ ಎಂದರು. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವಿದ್ದಾಗ ಭ್ರಷ್ಟಾಚಾರ ತಾಂಡವವಾಡ್ತಿತ್ತು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಹಲವಾರು ಜನಪರ ಯೋಜನೆಗಳನ್ನು ಕೈಗೊಂಡಿದ್ದು, ಕೊಟ್ಟ ಮಾತಿನಂತೆ 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರಲಾಗಿದೆ. ಸಿದ್ದರಾಮಯ್ಯ ಅವರಿಂದ ಇನ್ನೂ ಉತ್ತಮ ಆಡಳಿತ ಸಿಗಬೇಕಾದ್ರೆ ಕೊಡಗು ಮೈಸೂರು ಕ್ಷೇತ್ರವನ್ನು ಗೆಲ್ಲಿಸಲೇಬೇಕಿದೆ ಎಂದು ಧರ್ಮಜ ಉತ್ತಪ್ಪ ಹೇಳಿದರು.
ಅನುಕೂಲವಾಗಿದೆ. ಇವತ್ತು ಏನೇ ಒಂದು ಯೋಜನೆಗಳು ಬರಬೇಕಂದ್ರೂ ಕೂಡ ಆ 20 ಅಂಶದ ಕಾರ್ಯಕ್ರಮ ಒಂದು ರೂಪವನ್ನು ಕೊಟ್ಟಿದೆ. ಆದ್ರಿಂದ ಇವತ್ತು ಅದನ್ನೆಲ್ಲ ಮರ್ತು ಬಿಟ್ಟಿದೆ, ಮರೆಯುವಂತ ಒಂದು ಪರಿಸ್ಥಿತಿ ಕೂಡ ನಮ್ಮಲ್ಲಿ. ಯಾಕೆಂದ್ರೆ ಒಂದು ಕಾಲ ಒಂದು ದಾಟುವಾಗ ನಾವು ಮರ್ತ್ಕೊಂಡು ಬರ್ತೀವಿ. ಆದ್ರೆ ಇವತ್ತೆಲ್ಲ ತಮಗೆ ನೆನಪು ಮಾಡಿಸುವ ಹಾಗೆ ಕಳೆದ ಬಾರಿ ಕೂಡ ಅಷ್ಟೇ 2014ರಲ್ಲಿ 13ರಲ್ಲಿ ಬಂದಂತ ಸಿದ್ದರಾಮಯ್ಯ ಸರ್ಕಾರವರು ಯಾವ ರೀತಿ ಇವತ್ತೊಂದು ಹಿಂದುಳಿದ ವರ್ಗದವರಿಗೆ, ದೀನದಲಿತರಿಗೆ, ಆರ್ಥಿಕ ಸಂಕಷ್ಟದವರಿಗೆ ಸಬಲರಾಗಬೇಕು, ಅವ್ರಿಗೆ ಯಾವ ತರದ ಒಂದು ಸಹಾಯ ಮಾಡಿದೆ ಅಂತ ಕೂಡ ತಮ್ಮಲ್ಲಿ ನೆನಪಲ್ಲಿ ಇರುವಂತದ್ದು. ಜೊತೆಗೆ ಕೊಡಗಿನ ಅಭಿವೃದ್ಧಿ ಕೂಡ ಅವರು ಯಾವ ರೀತಿಯ ಒಂದು ಕಾಣಿಕೆಯನ್ನು ಕೊಟ್ಟಿದ್ದಾರೆ. ವರ್ಷಕ್ಕೆ 50 ಕೋಟಿ ರೂಪಾಯಿ ಒಂದು ಪ್ಯಾಕೇಜ್ ಅನ್ನು ಕೊಟ್ಟು ಕೊಡಗಿನ ರಸ್ತೆ ಪ್ರತಿಯೊಂದು ಅಭಿವೃದ್ಧಿ ಕೂಡ ಕಾರಣಕರ್ತರಾಗಿದ್ದಾರೆ. ಅದೇ ರೀತಿ ಕಳೆದ ಚುನಾವಣೆಯಲ್ಲಿ, ಕಳೆದ ವರ್ಷದ ಒಂದು ಅವಧಿಯಲ್ಲಿ ಕೂಡ ಬಿಜೆಪಿ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ರಾಜ್ಯವನ್ನು ಕೊಳ್ಳೆ ಹೊಡೆದಿದ್ರು. ಪ್ರತಿಯೊಂದು ಇದರಲ್ಲಿ ಈಶ್ವರಪ್ಪನ ಹಿಡಿದು ಯಡಿಯೂರಪ್ಪನವರೆಗೆ ಪ್ರತಿಯೊಂದು ಇದರಲ್ಲಿ ಒಂದು ಕೊಳ್ಳೆ ಹೊಡೆದು ಕೆಲವಾರು ಘಟನೆಗಳು ನಡೆದು ಅವು ಕೆಲವಾರು ಭ್ರಷ್ಟಾಚಾರದಿಂದ ಕೂಡಿ ಮುಳುಗ್ತಾ ಇತ್ತು. ಆ ಸಂದರ್ಭದಲ್ಲಿ ಈ ರಾಜ್ಯಕ್ಕೆ ಒಂದು ಉತ್ತಮ ಆಡಳಿತ ಕೊಡಬೇಕು, ಇಲ್ಲಿಯ ಜನಜೀವನಕ್ಕೆ, ಇಲ್ಲಿಯ ಕುಟುಂಬ ನಿರ್ವಹಣೆಗೆ, ಇಲ್ಲಿಯ ಜನರಿಗೆ ಒಂದು ಸಾಮಾಜಿಕ ಒಂದು ಆಧಾರಿತವನ್ನು ಕೊಡ್ಬೇಕಂತ ಹೇಳೋ ರೀತಿಯಲ್ಲಿ ನಮ್ಮ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ DK Shivakumar ಅವರು ಮತ್ತು ಅವತ್ತು ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯ ಅವರ ಮೂಲಕ ಒಂದು ಗ್ಯಾರಂಟಿಗಳನ್ನು ಕೂಡ ತಮ್ಮ ತಮ್ಮ ಮನೆಗಳಿಗೆ ಒಂದು ಕೊಟ್ಟಿದ್ದು. ಆ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟು ನಾವು ಅದರಿಂದ ಒಂದು ಚೀಟಿಯನ್ನು ಕೂಡ ಅದೊಂದು ಕೌಂಟರ್ ಫೈಲ್ ಕೂಡ ಪಡ್ಕೊಂಡಿದ್ದು. ಅವತ್ತು ತಮಗೆಲ್ಲ ಅನಿಸ್ತಿರ್ಬೋದು ಇದು ನಿಜವಾ ಸತ್ಯವಾ ಸುಳ್ಳು ಅಂತ ಹೇಳುವಂತ ಪರಿಸ್ಥಿತಿ ನಮಗೆ ಕೂಡ ಅನಿಸ್ತಿತ್ತು. ಆದ್ರೆ ಸರ್ಕಾರ ಅವತ್ತು ನಮ್ಮ ಪಕ್ಷ ಅಧಿಕಾರ ಬಂದ್ರೆ, ನಮ್ಮ ಸರ್ಕಾರ ಬಂದ್ರೆ ಈ ಗ್ಯಾರಂಟಿಗಳ ಮೂಲಕ ನಿಮ್ಮ ಒಂದು ಕುಟುಂಬ ನಿರ್ವಹಣೆ ಮತ್ತು ನಿಮ್ಮ ಕಷ್ಟವನ್ನು ಪರಿಹರಿಸ್ತೀವಿ ಮತ್ತು ಏನ್ ಮಹಿಳೆಯರಿಗೆ ಒಂದು ಸ್ವಾವಲಂಬಿಯಾಗಿ ಬದುಕು.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಕೆಪಿಸಿಸಿ ಸದಸ್ಯ ನಂದಕುಮಾರ್, ಪಕ್ಷದಿಂದ ಇದೇ ಮೊದಲ ಬಾರಿಗೆ ಸಮುದಾಯದ ಸಮಾವೇಶ ನಡೆಸಿದ್ದು ಖುಷಿ ಕೊಟ್ಟಿದೆ ಎಂದರು. ಬಿಜೆಪಿಯವರು ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನು ಬದಲಾಯಿಸುವ ಮಾತನಾಡ್ತಾರೆ. ಮಂಕುಬುದ್ಧಿ ಉಳ್ಳವರು ಅಧಿಕಾರಕ್ಕೆ ಬಂದ್ರೆ ಜನರು ಗುಲಾಮಗಿರಿಗೆ ಒಳಗಾಗಿ ಸ್ವಾತಂತ್ರ್ಯ ಕಳೆದುಕೊಳ್ಳಬೇಕಾಗುತ್ತದೆ. ಆದ್ರಿಂದ ಕಾಂಗ್ರೆಸ್ಗೆ ಮತ ನೀಡಿ ಸಂವಿಧಾನವನ್ನು ಉಳಿಸೋಣ ಎಂದು ಕರೆ ನೀಡಿದರು.
ಸೇರಿ ಮಾಡಿದ್ದು ಉದಾಹರಣೆಗಳು ಕೂಡ ಉಂಟು. ಮತ್ತೆ ನೂರಾರು ಜನ ಸೇರಿ ಹೋರಾಟಗಳು ಮಾಡಿ ರಾಜಕೀಯ ಸಮಾವೇಶ ಮಾಡಿದ್ದು ಇದೇ ಪ್ರಥಮ ಬಾರಿ. ಇದರ ಅವಶ್ಯಕತೆ ಕೂಡ ಇತ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ರಾಜ್ಯದ, ನಮ್ಮ ದೇಶದಲ್ಲಿ ಇವತ್ತು ಖರ್ಗೆ ಸಾಹೇಬರು ನಮಗೆ ನಾಯಕರಾದರೆ, ನಮ್ಮ ರಾಜ್ಯದಲ್ಲಿ ಮಹದೇವಪ್ಪ ಸಾಹೇಬರು ನಮ್ಮ ನಾಯಕರಾಗಿದ್ದಾರೆ. ನಮ್ಮ ದಲಿತರಿಗೆ ಯಾವುದೇ ಒಂದು ಸಮಸ್ಯೆ ಆದರೆ ಮತ್ತು ಅವ್ರಿಗೇನಾದ್ರು ದೌರ್ಜನ್ಯ ಆದರೆ ಮೊದಲನೇದಾಗಿ ಧ್ವನಿ ಎತ್ತೋದು ನಮ್ಮ ಮಹದೇವಪ್ಪ ಸಾಹೇಬರು. ಅವರ ನಾಯಕತ್ವನ ಗೌರವಿಸಬೇಕು ನಾವು ಮತ್ತು ಅವರ ನಾಯಕತ್ವನ ಬೆಂಬಲಿಸಿದ್ರೆ ಅವರು ದೊಡ್ಡ ಮಟ್ಟದಲ್ಲಿ ಅವರ ನಾಯಕತ್ವ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ಮತ್ತು ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ದಲಿತ ಸಮಾಜ ನಿಂತ್ಕೊಂಡ್ರೆ ಅಂತ ಅವಕಾಶ ಕೂಡ ಇದೆ. ಅದನ್ನೆಲ್ಲ ನಾವು ಬಳಸ್ಕೊಂಡು ನಾವು ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂಡ ನೋಡಲಿಕ್ಕೆ ನಾವು ಆಸೆ ಪಡ್ತೀವಿ ಅಂತ ಹೇಳಲಿಕ್ಕೆ ನಾವು ಈ ಸಂದರ್ಭದಲ್ಲಿ ಬಯಸ್ತೇವೆ. ನಮಗೆ ಈ ಕಾರ್ಯಕ್ರಮ ಅನಿವಾರ್ಯ. ಯಾಕಂದ್ರೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಬ್ಬರಲ್ಲ ಒಬ್ಬರು ಒಂದೊಂದು ದಿನ ಮಾತಾಡ್ತಾರೆ, ನಮಗೆ 370 ಸೀಟ್ ಕೊಡಿ, ನಾವು ಈ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಹೇಳ್ತಾರೆ. ಈ ಸಂವಿಧಾನ ಬದಲಾದ್ರೆ ಅದ್ರ ಬದಲಿಗೆ ಅಸ್ತಿತ್ವಕ್ಕೆ ಬರೋದು ಮನುಸ್ಮೃತಿ. ಮನುಸ್ಮೃತಿ ಅಧಿಕಾರಕ್ಕೆ ಬಂದ್ರೆ ಜಾರಿಗೆ ಬರೋದು ಬ್ರಾಹ್ಮಣಶಾಹಿ. ಬ್ರಾಹ್ಮಣಶಾಹಿ ಅಧಿಕಾರಕ್ಕೆ ಬಂದ್ರೆ ಗುಲಾಮಗಿರಿ ಅಧಿಕಾರಕ್ಕೆ ಬರ್ತದೆ, ಜಾರಿಗೆ ಬರ್ತದೆ. ಗುಲಾಮಗಿರಿ ಜಾರಿಗೆ ಬಂದ್ರೆ ನಮ್ಗೆ ಯಾರು ಕೂಡ ನಮ್ಗೆ ಬೇಕಾದಂಥ ಶಾಸಕರನ್ನ ಆಯ್ಕೆ ಮಾಡ್ಲಿಕ್ಕಾಗಲ್ಲ, ನಮ್ಗೆ ಬೇಕಾದಂಥ ಸಂಸದರನ್ನ ಆಯ್ಕೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ, ನಮ್ಗೆ ಬೇಕಾದಂಥ ಪ್ರಧಾನಿಗಳನ್ನ ನೋಡ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ. ಇವತ್ತು ಬಾಬಾ ಸಾಹೇಬ್ ರಚಿಸಿದಂಥ ಅಂಬೇಡ್ಕರ್ ಅವರ ಸಂವಿಧಾನ ಬದಲಾದ್ರೆ ಈ ದೇಶದಲ್ಲಿ ಸಮಾನತೆ ಮತ್ತು ನಮ್ಗೆಲ್ಲ ಇರುವಂಥ ಸ್ವಾತಂತ್ರ್ಯ ಕಳ್ಕೊಂಡು ಗುಲಾಮಗಿರಿಗೆ ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮಗೋಸ್ಕರ ಇಡೀ ದೇಶಕ್ಕೆ, ದೇಶದ ಜನರಿಗೆ, ಬಡವರಿಗೆ, ಕಾರ್ಮಿಕರಿಗೆ, ದಲಿತರಿಗೆ, ಏನು ಈ ವಿಶೇಷವಾಗಿ ಮಹಿಳೆಯರಿಗೆ ಈ ಸಂವಿಧಾನ ರಚಿಸಿಕೊಂಡಿದ್ದಾರೆ. ಈ ಸಂವಿಧಾನದ ಉಳ್ಕೊಳ್ಳೋ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ಈ ಸಂವಿಧಾನ ಉಳಿಬೇಕಾದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು. ಅದಕ್ಕೋಸ್ಕರ ನಾವೆಲ್ಲ ದಲಿತರು ಸಾಮೂಹಿಕವಾಗಿ ಕಾಂಗ್ರೆಸ್ ಅನ್ನು ಬೆಂಬಲಿಸುವ ಮೂಲಕ ನಮ್ಮ ಲಕ್ಷ್ಮಣ ಅವರಿಗೆ ಮತ ನೀಡಿ ಕಾಂಗ್ರೆಸ್ ಅನ್ನು ಮತ್ತೆ ಕೇಂದ್ರದ ಅಧಿಕಾರಕ್ಕೆ ತರುವ ಅಂತ.
ಕಾರ್ಯಕ್ರಮದಲ್ಲಿ ಪಕ್ಷದ ಪ್ರಚಾರ ಸಮಿತಿ ಅಧ್ಯಕ್ಷ ಟಿಪಿ ರಮೇಶ್, ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ, ಕೆಪಿಸಿಸಿ ಕಾರ್ಯದರ್ಶಿ ಕೆಪಿ ಚಂದ್ರಕಲಾ, ಮಾಜಿ ಜಿಲ್ಲಾಧ್ಯಕ್ಷ ಕೆಕೆ ಮಂಜುನಾಥ್, ಜಿಲ್ಲಾ ಉಪಾಧ್ಯಕ್ಷ ಕೆಎಂ ಲೋಕೇಶ್, ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಸುರಯ್ಯ ಅಬ್ರಾರ್, ಮಡಿಕೇರಿ ನಗರಾಧ್ಯಕ್ಷ ರಾಜೇಶ್ ಯಲ್ಲಪ್ಪ, ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಂಸ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.